ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ರಾಮಲಿಂಗಾರೆಡ್ಡಿಯವರು, ನಾನು, ಸೌಮ್ಯ ರೆಡ್ಡಿಯವರು, ಹಾಗೂ ನಾರಾಯಣ ಸ್ವಾಮಿ ಅವರು, ನಾವೆಲ್ಲರೂ ಕೂಡ ನಾಗಭೂಷಣ ರೆಡ್ಡಿಯವರು, ಉಮಾಪತಿಯವರು, ಬ್ಲಾಕ್ ಸಮಿತಿಯ ತಕ್ಕಂಥದ್ದು ಸೌಮ್ಯ ರೆಡ್ಡಿಯವರಿಗೆ ನೀವು ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೋಸ್ಕರ ಬಂದಿದ್ದೇವೆ. ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಲೋಕಸಭೆಗೆ ಚುನಾವಣೆ ನಡೀತದೆ. ಈ ಚುನಾವಣೆಯಲ್ಲಿ ತೇಜಸ್ ಅವರು ಬಿಜೆಪಿಯ ಅಭ್ಯರ್ಥಿ. ಅವರು ಈಗಾಗಲೇ ಲೋಕ್ ಎಂ ಪಿ ಆಗಿದ್ದಾರೆ. ಐದು ವರ್ಷ ಎಂ ಪಿ ಆಗಿ ನಿಮ್ಮ ಆಶೀರ್ವಾದ ಪಡೆದು ಡೆಲ್ಲಿಗೆ ಹೋಗಿದ್ರು. ಆದರೆ ಈ ಐದು ವರ್ಷಗಳಲ್ಲಿ ತೇಜಸ್ವಿ ಸೂರ್ಯ ಆಗಲಿ, ಇತರ ಇಪ್ಪತ್ತೈದು ಜನ ಎಂ ಪಿಗಳಾಗಲಿ ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಅನ್ಯಾಯವನ್ನ ಪ್ರತಿಭಟಿಸಿ ಯಾವತ್ತೂ ಕೂಡ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಿಲ್ಲ. ಈ ತರದ ನಿಷ್ಪ್ರಯೋಜಕ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ ಹೋದ್ರೆ ಕರ್ನಾಟಕ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯ ಮುಂದುವರಿಯುತ್ತದೆ. ಅದಕ್ಕೋಸ್ಕರ ನಿಮ್ಮ ಧ್ವನಿಯಾಗಿ ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ಮಾತನಾಡ್ತಕ್ಕಂಥವರು ಲೋಕಸಭೆಗೆ ಹೋಗಬೇಕು. ನಾವು ಈ ಸಾರಿ ಹೆಚ್ಚು ಜನ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಇಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿಯೂ ಕೂಡ ನೂರಕ್ಕೆ ನೂರು ಸೌಮ್ಯ ರೆಡ್ಡಿಯವರು ಗೆದ್ದೇ ಗೆಲ್ತಾರೆ.